ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಮಂಡಳಿ ವತಿಯಿಂದ ಗಂಧೋತ್ಸವ ಅದ್ದೂರಿಯಾಗಿ ಆಚರಣೆ. ಚಿಂತಾಮಣಿ ತಾಲ್ಲೂಕಿನ ಮುರುಗಮಲ್ಲ ಗ್ರಾಮದ ಅಮ್ಮಾಜಾನ್ ಬಾವಾಜಾನ್ ದರ್ಗಾದ ಗಂಧೋತ್ಸವಕ್ಕೆ ಶನಿವಾರ ರಾತ್ರಿ ಅದ್ದೂರಿ ಹಾಗೂ ಶಾಂತಿಯುತವಾಗಿ ತೆರೆ ಎಳೆಯಲಾಯಿತು. ಇಡೀ ರಾತ್ರಿ ಗ್ರಾಮ ಹಗಲಿನಂತೆ ವಿವಿಧ ಚಟುವಟಿಕೆಗಳಿಂದ ಕಂಗೊಳಿಸುತ್ತಿತು. ಶನಿವಾರ ರಾತ್ರಿ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ನಿಂದ ಗಂಧೋತ್ಸವ ಅದ್ದೂರಿಯಾಗಿ ನಡೆಯಿತು. ಗ್ರಾಮದ ವಕ್ಫ್ ಕಚೇರಿಯಿಂದ ಮುಜಾವರ್ ಖುರ್ರಮ್ ಆಲಿ, ಮುಜಾವರ್ ಸೈಯದ್ ರಹಮತುಲ್ಲಾ, ಬಾಬು ತಂಡವು ಗಂಧವನ್ನು ಹೊತ್ತು ರಾತ್ರಿ 10 ಗಂಟೆಗೆ ಮೆರವಣಿಗೆಯಲ್ಲಿ ತೆರಳಿದರು. ಮೆರವಣಿಗೆಯಲ್ಲಿ ತಮಟೆವಾದನದಿಂದ ಗಮನಸೆಳೆಯಿತು. ಖುರಾನ್ ಪಠಣವು ಶ್ರದ್ಧಾಭಕ್ತಿಯಿಂದ ನಡೆಯಿತು. ರಾತ್ರಿ 3 ಗಂಟೆಯವರೆಗೂ ನಡೆದ ಮೆರವಣಿಗೆ ಅಂತಿಮವಾಗಿ ದರ್ಗಾ ತಲುಪಿತು. ಸಾವಿರಾರು ಜನರು ಮೆರವಣಿಗೆಯನ್ನು ವೀಕ್ಷಿಸಿದರು. ದರ್ಗಾವನ್ನು ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ವಿದ್ಯುತ್ ದೀಪಗಳ ಅಲಂಕಾರವು ಕೊರೈಸುತ್ತಿತ್ತು. ದರ್ಗಾದಲ್ಲಿ ಹೊಸ ಹೊಸ ಛಾದರ್ಗಳು ಕಣ್ಮನ ಸೆಳೆಯುತ್ತಿದ್ದವು. ದರ್ಗಾ ನವವಧುವಿನಂತೆ ಕೆಂಗೊಳಿಸುತ್ತಿತ್ತು. ದರ್ಗಾ ಆವರಣದಲ್ಲಿ ನಡೆದ ಕರ್ನಾಟಕ ರಾಜ್ಯದ ಸಿಮ್ರಾನ್ ತಾಜ್ ಮತ್ತು ಮಹಾರಾಷ್ಟ್ರ ರಾಜ್ಯದ ಮುಂಬೈ ಮೂಲದ ಮುಜ್ಬಾ ಅಜೀಜ್ ನಾಜಾನ್ ಕವಾಲಿ ಕಾರ್ಯಕ್ರಮ ನಡೆಸಿದರು. ನಡೆದ ಕವ್ವಾಲಿ ಕಾರ್ಯಕ್ರಮ 2 ದಿನಗಳ ಉರುಸ್ನ ಪ್ರಮುಖ ಆಕರ್ಷಣೆಯಾಗಿತ್ತು. ವೇದಿಕೆಯಲ್ಲಿ ಕವ್ವಾಲಿ ತಂಡವು ಮೈಮರೆತು ಹಾಡುತ್ತಿದ್ದರೆ ಕೆಳಗಡೆ ಕುಳಿತಿದ್ದ ಸಾವಿರಾರು ಜನರು ಕವ್ವಾಲಿ ಗಾನಕ್ಕೆ ತಲೆತೂಗುತ್ತಿದ್ದರು. ಇಡೀ ರಾತ್ರಿ ಕವ್ವಾಲಿ ಕಾರ್ಯಕ್ರಮ ನಡೆಯಿತು. ವೇದಿಕೆಯಲ್ಲಿ ಕುಳಿತಿದ್ದ ಗಣ್ಯರು ಕವ್ವಾಲಿಗೆ ಮನಸೋತು ಹಾಡುಗಾರರ ಮೇಲೆ ನೋಟುಗಳ ಕಂತೆಗಳನ್ನು ಎಸೆಯುತ್ತಿದ್ದರು. ಕವಾಲಿಗೆ ಬಂದಿದ್ದ ಸಾರ್ವಜನಿಕರಿಂದ ತಮ್ಮ ಜೇಬಿನಿಂದ ಹಣವನ್ನು ತೆಗೆದು ಹಾಡುಗಾರರ ಮೇಲೆ ಸೆರೆಯುತ್ತಿದ್ದ ದೃಶ್ಯ ಎಲ್ಲರ ಗಮನಸೆಳೆಯಿತು. ಕವ್ವಾಲಿಗೆ ಪೂರಕವಾಗಿ ಯುವಕರು ಕುಣಿದು ಕುಪ್ಪಳಿಸುತ್ತಿದ್ದ ದೃಶ್ಯಗಳು ಕಂಡುಬಂದವು. 2 ದಿನ ನಡೆದ ಉರುಸ್ ಕಾರ್ಯಕ್ರಮಕ್ಕೆ ಭಾನುವಾರ ಬೆಳಿಗ್ಗೆ ಅದ್ದೂರಿಯಾಗಿ ಮುಕ್ತಾಯ ಕಂಡಿತು. ಜಿಲ್ಲಾಡಳಿತ, ತಾಲ್ಲೂಕು ಆಡಳಿತ, ವಕ್ಫ್ ಬೋರ್ಡ್ನಿಂದ ಆಗಮಿಸಿದ್ದ ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ಕುಡಿಯುವ ನೀರು, ಶೌಚಾಲಯ, ವಸತಿ ಮತ್ತಿತರರ ಸೌಲಭ್ಯಗಳನ್ನು ಒದಗಿಸಲಾಗಿತ್ತು. ಪೊಲೀಸ್ ಇಲಾಖೆಯು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಬಂದೋಬಸ್ತ್ ಮಾಡಿತ್ತು. ರಾಜ್ಯ ಹಾಗೂ ದೇಶದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸಾವಿರಾರು ಜನರು ಭಾನುವಾರ ಉರುಸ್ಗೆ ವಿದಾಯ ಹೇಳಿದರು. ಈ ವೇಳೆ ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿಗಳಾದ ನವೀದ್ ಪಾಷಾ, ನವಾಜ್ ಪಾಷಾ, ದರ್ಗಾ ಮೇಲ್ವಿಚಾರಕರು ತಯ್ಯೂಬ್ ನವಾಜ್, ದರ್ಗಾ ಕಮಿಟಿಯ ಮುಖ್ಯಸ್ಥರಾದ ಉರುಸ್ ಕಾರ್ಯಕ್ರಮದಲ್ಲಿ ಮುಜಾವಾರ್ಗಳಾದ ಹಜರತ್ ಮಖಸೂದ್ ಅಲಿ, ತೌಖೀರ್ ಪಾಷಾ, ಮೊಯಿನುದ್ದೀನ್ ಶಾ ರಫಾಯಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ದರ್ಗಾ ಸಮಿತಿ ಕಾರ್ಯದರ್ಶಿ ಆರಿಫ್ ಖಾನ್, ಸದಸ್ಯರಾದ ಅಮೀರ್ ಜಾನ್, ಅಮಾನುಲ್ಲಾ, ನಜೀರ್, ಜಬಿವುಲ್ಲಾ, ಕಲೀಂ ಪಾಷಾ, ಅಬ್ದುಲ್ ಸಲಾಂ, ಫಯಾಜ್ ಪಾಷಾ, ವಕೀಲರಾದ ಅನ್ವರ್ ಖಾನ್, ಅಲ್ಲಾ ಬಕಾಶ್, ತಾಜ್, ತನವೀರ್ ಪಾಷಾ, ಅತಾವುಲ್ಲಾ, ಗ್ರಾಮದ ಹಿಂದೂ ಮುಸ್ಲಿಂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಗಂಧೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು.
एक लाता साहब, एक लाता. आ जा साहब.
जरा पीछे चलो भाई, पूरे भी चलो पीछे को, पूरे आके गड़के आने वाला कैसा आना, चलो पीछे को खड़ो भी पीछे, आने वाले को जगह दो, अभी आने वाले ही आओ भी पीछे।
जिक्रुल्लाह की दुआ भी, जिक्रुल्लाह की दुआ भी सुन लीजिए खुदा।
जगह छुड़ा लो, जगह छुड़ा लो, आ जाओ आ जाओ। जगह छुड़ा लो, जगह छुड़ा लो, आ जाओ आ जाओ।
जिक्रुल्लाह की दुआ भी, जिक्रुल्लाह की दुआ भी सुन लीजिए खुदा।
آمين. إن الله وملائكته يصلوا على النبي يا أيها الذين آمنوا صلوا عليه وسلموا تسليما. اللهم صل على سيدنا مولانا محمد صاحب التاج والمعراج والبراق والعلم عافي البلاء والوباء والقيد والفضل والألم. اسمه مكتوب مرفوع مشفوع منقوش في اللوح والقلم. سيد الأرب والعجم جسمه مقدسا معطرا مطهرا منورا في البيت والحرم. شمس الضحى بدر الدجى صدر الله نور الهدى كفر ولا مصباح الظلام. جميع الشيم شفيع المم صاحب الجود والإكرام. والله عاصمه وجبرائيل خادمه والبراق مركبه والمعراج سفره وسط المنتهى مقامه قاب قوسين. مطلوبه والمطلوب مقصوده والمقصود موجوده. سيد المرسلين خاتم النبيين شفيع المذنبين أنيس الغريبين رحمة العالمين راحة للعاشقين مراد المشتاقين شمس العارفين سراج السالكين مصباح المقربين محب الفقراء والغرباء واليتامى والمساكين सैयद الثقلين नबी الحرمين इमाम रब्बुल मशरिक़ैन वल मग़रिबैन आमीन। जद्दल हसन वल हुसैन मौलाना मौला सकलैन आमीन। अबू कासिम मोहम्मद इब्न अब्दुल्लाह आमीन। नूर मिन नूरिल्लाह। या अय्युहल मुश्ताकून बिनूरि जमालिhi सल्लु अलैहि व आलिहि व अस्हाबिhi व सल्लिमू तस्लीमा।
اللهم صل على والجلال والجمال والكبرياء. حي الذي لا يموت ملائكة سبوح قدوس ربنا ورب الملائكة والروح. شاہ مرداں شیر یزداں قوت پروردگار، لا فتى إلا علی لا سیف إلا ذوالفقار. ہر بلا میں رد باشد این 70 بار. یا علی سیم زدی گویم صدا لیل و نہار. الہی بحق بنی فاطمہ کہ برخول ایماں کنی خاتمہ، اگر دعوتم رد کنی ورا قبول، من و دست دامان آل رسول. ویوما جدید ورزقا جدید نصر من اللہ فتح قریب. بخش دے یا رب شافع دوسرا کے نفس سرور و سید۔
ನ್ಯೂ SNR ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ 50ರಿಂದ 70% ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್ ಇದು. ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ RK nursing home ಹತ್ತಿರ, HDFC bank 4ನೇ ಅಡ್ಡ ರಸ್ತೆ, KR extension, Chintamani. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು 50ರಿಂದ 70ರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ 50ರಿಂದ 70% ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ SNR ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ.